ಬೆಂಗಳೂರು ಉತ್ತರ ತಾಲೂಕು TAPCMSನ ಅಧ್ಯಕ್ಷ, ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಬೆಂಗಳೂರು ಉತ್ತರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾಗಿ ಡಿಎಂಎಂ ಗೌಡ್ರು ಹಾಗೂ ಉಪಾಧ್ಯಕ್ಷರಾಗಿ ಪ್ರೇಮ ನರೇಂದ್ರಬಾಬು ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಡಿಎಂಎಂ ಗೌಡ್ರು ಒಬ್ಬರೇ ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರೇಮ ನರೇಂದ್ರಬಾಬು ನಾಮಪತ್ರ ಸಲ್ಲಿಸಿದ ಕಾರಣ ಅವಿರೋಧ ಆಯ್ಕೆ ಘೋಷಣೆ ಮಾಡಲಾಯಿತು. ನೂತನ ಅಧ್ಯಕ್ಷ ಡಿಎಂಎಂ ಗೌಡ್ರು ಮಾತನಾಡಿ, ಗೋದಾಮಿಗೆ ಮುಂದಿನ ದಿನಗಳಲ್ಲಿ ಹೊಸದಾಗಿ ಗೋದಾಮು ನಿರ್ಮಾಣವಾದರೆ ನಮಗೆ ಬಾಡಿಗೆ ಹಣ ಉಳಿತಾಯವಾಗಲಿದೆ. ಹೀಗಾಗಿ ಗೋದಾಮು ನಿರ್ಮಾಣಕ್ಕೆ ನಿರ್ದೇಶಕರ ಸಹಕಾರ ಪಡೆಯಲಾಗುವುದು ಎಂದು ಹೇಳಿದ್ದಾರೆ. ಇದೇ ವೇಳೆ TAPCMSನ ಬೆಂಗಳೂರು ಉತ್ತರ ತಾಲೂಕು ಸಂಘದ ನಿರ್ದೇಶಕರಾದ ಕೆಜಿ ಪ್ರಕಾಶ್, ಮಂಜುನಾಥ್ ಗೌಡ, ರಾಮಸ್ವಾಮಿ, ವಾಸುದೇವ ಮೂರ್ತಿ, ನಾಗೇಶ್ ಮೂರ್ತಿ, ನಾಗರಾಜು, ಮುನಿಕೃಷ್ಣ, ಚಂದ್ರಪ್ಪ, ಪ್ರತೀಕ್ಷ, ಕೃಷ್ಣಪ್ಪ, ಮಂಜುಳಾ ಹಾಗೂ ಸಹಕಾರ ಸಂಘದ ಸಿಬ್ಬಂದಿಗಳು ಮುಂತಾದವರು ಇದ್ದರು.